Hi, hello friends, welcome back to my vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಸ್ಕಂದನ ಬರ್ತ್ಡೇ ದಿನದ ವ್ಲಾಗ್ ಇದು. ಬಟ್ ಮನೆಯಲ್ಲಿ ಎಲ್ರಿಗೂ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ನಾನು ಪೋಸ್ಟ್ ಮಾಡೋದಕ್ಕಾಗಿರ್ಲಿಲ್ಲ. ಆ್ಯಂಡ್ ಅದರಲ್ಲೇ ನಾನು ಬ್ಯುಸಿ ಇದ್ದೆ. ಆ್ಯಂಡ್ ನನಗೂ ಕೂಡ ಹೆಲ್ತ್ ಇಶ್ಯೂ ಆಗಿತ್ತು. ಸೊ ನಾವು ಇವಾಗ ಆಲ್ ರೈಟ್, ಎಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಸೊ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಿದ್ದೀನಿ. ರೆಗ್ಯುಲರ್ ಆಗಿ ವಿಡಿಯೋಸ್ ಹಾಕ್ಬೇಕು ಅಂತ ಎಷ್ಟೇ ಅನ್ಕೊಂಡ್ರು ಕೂಡ ಏನಾದರೂ ಒಂದು ಆಗ್ತಾನೆ ಇದೆ. ಲಾಸ್ಟ್ 6 ಮಂತ್ಸಿಂದನೂ ಯಾಕೆ ಹೀಗೆ ಆಗ್ತಿದೆಯೋ, ವಿಡಿಯೋಸ್ ಮಾಡೋದಕ್ಕೇನೆ ಆಗ್ತಿಲ್ಲ. ತುಂಬಾನೇ ಒಂದು 100 ವಿಡಿಯೋಸ್ ಅಂತೂ ನನ್ನ ಫೋನಲ್ಲಿ ಸ್ಟಾಕ್ ಇಟ್ಕೊಂಡಿದ್ದೀನಿ. ಬಟ್ ಅದು ಯಾವುದನ್ನು ಕೂಡ ನಾನು ಅಪ್ಲೋಡ್ ಮಾಡೋದಕ್ಕೇನೆ ಆಗ್ತಾ ಇಲ್ಲ. ಎಲ್ಲದೂ ಕೂಡ ನಾನು ವಾಯ್ಸ್ ಓವರ್ ಕೊಟ್ಟು ರೆಡಿ ಇಟ್ಕೊಂಡಿದ್ರು ಕೂಡ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾನೆ ಇಲ್ಲ. ಏನು ಅನ್ನೋದೇ ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಸೊ ನೋಡೋಣ, ನೆಕ್ಸ್ಟ್ ಇವತ್ತಿಂದ ಆದರೂ ಅಟ್ಲೀಸ್ಟ್ ವೀಕ್ಲಿ 3 ವಿಡಿಯೋಸ್ ಅಂತೂ ಮಸ್ಟ್ ಆ್ಯಂಡ್ should upload ಮಾಡಲೇಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಹೇಗೆ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾ ಇದ್ದೀರಾ, ಬಟ್ ನನಗೇನೆ ಪ್ರಾಪರಾಗಿ ವಿಡಿಯೋಸನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ. ಆ್ಯಂಡ್ ಟ್ರಾವೆಲಿಂಗ್ ವ್ಲಾಗ್ಸ್ ಮಾಡೋಣ ಇನ್ಮೇಲಿಂದ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೂ ಒಂದು ಚೇಂಜಸ್ ಬೇಕು ಅನಿಸ್ತಿದೆ. ಆ್ಯಂಡ್ ಸ್ಕಂದನು ಎಲ್ಲ ಕಡೆ ಹೊರಗಡೆ ಕರ್ಕೊಂಡು ಹೋದಂಗೆ ಆಗುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಯಾವ್ಯಾವ ಪ್ಲೇಸ್ ಅಂತ ನೋಡೋಣ. ಆದಷ್ಟು ಇನ್ಮೇಲೆ ಯೂನಿಕ್ ವಿಡಿಯೋಸ್ನ ಶೂಟ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಮತ್ತು ಮಾರ್ಚ್ 13 ಸ್ಕಂದನ್ ಬರ್ಡೇ ದಿನ ಫಸ್ಟ್ ನಾವು ಊರಲ್ಲೇ ಇದ್ದಿದ್ದರಿಂದ ಡ್ಯಾಡಿ ಮಮ್ ಮೈಸೂರಲ್ಲಿ ಸೆಲೆಬ್ರೇಟ್ ಮಾಡೋದು ಬೇಡ, ಇಲ್ಲೇ ಇದ್ದೀರಾ, ಇವಾಗ ಹೋದರೆ ಬೇಜಾರಾಗುತ್ತೆ ಅಂದರು. ಸೊ ಹಾಗಾಗಿ ಅಲ್ಲೇ ಒಂದು ಪುಟ್ಟದಾಗಿ ಸೆಲೆಬ್ರೇಟ್ ಕೂಡ ಮಾಡಿದ್ದಾಯ್ತು ನಾವು. ಅವನಿಗೆ ಮಾಮೂಲಿ ಬರ್ಡೇ ಅಂದರೆ ಹೊಸ ಬಟ್ಟೆ, ಕೇಕ್ ಕಟ್ ಮಾಡೋದು ಇದ್ದೇ ಇರುತ್ತೆ ಅಲ್ವಾ? ಸೊ ಅದನ್ನೇ ಮಾಡಿ ಸಿಂಪಲ್ಲಾಗಿ ಮುಗಿಸಿದ್ವಿ. Because Krish ತುಂಬಾನೇ ಹಠ ಮಾಡಿದ್ರು, ನಾವು ಇಲ್ಲೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಇಯರ್ ಮಾಡೋಣ ಮೈಸೂರಲ್ಲಿ ಅಂದರೂ ಕೂಡ ಕೇಳಲಿಲ್ಲ ಅವರು. ಹಂಗಾಗಿ ಅಣ್ಣನೇ ದೇವಸ್ಥಾನ ಕರ್ಕೊಂಡೋಗಿ ಅಲ್ಲಿ ಯಾರ್ಯಾರು ಇರ್ತಾರೆ ಅವ್ರಿಗೆ ಸ್ವೀಟ್ ಕೊಟ್ಟು ಅವನು ಪೂಜೆನೂ ಮಾಡಿಸ್ಕೊಂಡು ಬಂದ ಪಾಪು ಹತ್ರ. ಆಮೇಲಿಂದ ಕೇಕ್ ಕಟ್ ಮಾಡಿಸಿ ಮೈಸೂರಿಗೆ ಬರಲೇಬೇಕಾಯ್ತು, ಬೇಡ ಅಂದ್ರೂ ಕೇಳಲಿಲ್ಲ. ಆ್ಯಂಡ್ ಸರ್ಪ್ರೈಸ್ ಕೂಡ <laughs> ಅರೇಂಜ್ ಮಾಡ್ಕೊಂಡಿದ್ದಾರೆ, ಏನೂ ಗೊತ್ತಿರಲಿಲ್ಲ ನಮಗೆ, ಬಂದ್ವಿ. ಅದಾದಮೇಲೆ ಈವ್ನಿಂಗ್ ಈ ಥರ ಎಲ್ಲ ಸರ್ಪ್ರೈಸ್ ಮಾಡಿದ್ರು ಸ್ಕಂದನ್ಗೆ. ಆ್ಯಂಡ್ ನನಗೂ ಕೂಡ ಹೇಳಿಲ್ಲ. ಡಿಸ್ಕಸ್ ಮಾಡಿದರೆ, ನಾವು ಪ್ಲ್ಯಾನ್ ಮಾಡಿದರೆ ಎಲ್ಲರೂ ಇನ್ವೈಟ್ ಕೂಡ ಮಾಡ್ತಿದ್ವಿ. ಅಂದರೆ ಇಲ್ಲಿ ನಮ್ಮ ನೈಬರ್ಸ್ಗೆ ಇನ್ವೈಟ್ ಮಾಡಿದ್ರು, ಅಮ್ಮನೇ ಹೋಗಿ, ನನಗೆ ಗೊತ್ತಿರಲಿಲ್ಲ. ಸೊ ಅವರೇ ಇನ್ವೈಟ್ ಮಾಡಿದ್ರು, ಅವರೆಲ್ಲ ಬಂದಿದ್ರು. ಆ್ಯಂಡ್ ನಮ್ಮ ಅಣ್ಣ ಅತ್ತಿಗೆಗೆ ಕ್ರಿಶೆ ಫೋನ್ ಮಾಡಿದ್ರು, ಅವರು ಕೂಡ ಬಂದಿದ್ರು. ಆ್ಯಂಡ್ ನಮ್ಮ ಮಮ್ಮಿ ಡ್ಯಾಡಿಗೆ ಕ್ರಿಶೆ ಬರೋಕೆ ಹೇಳಿದ್ರಲ್ಲ ಅವರು ಅಷ್ಟೇ. ಇಷ್ಟೇ ಜನ ಸೇರಿ ಸೆಲೆಬ್ರೇಟ್ ಮಾಡಿದ್ರು. ಅಂದರೆ ಫಸ್ಟೇ ಪ್ಲ್ಯಾನಿಂಗ್ ಆಗಿದ್ರೆ ನಾನು ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡ್ತಿದ್ದೆ. ಆ್ಯಂಡ್ ರಿಲೇಟಿವ್ಸ್ ಒಬ್ಬರು ಕೇಳ್ತಿದ್ರು ಕೂಡ ನನಗೆ, ಯಾಕೆ ಇನ್ವೈಟ್ ಮಾಡಲಿಲ್ಲ, ಗ್ರ್ಯಾಂಡಾಗಿ ಮಾಡಿದ್ರು ಅಂತ ಹೇಳಿ. ಬಟ್ ನನಗೆ ಐಡಿಯಾ ಇಲ್ಲ ಅಂದರೆ ನಾನು ಹೇಗೆ ಇನ್ವೈಟ್ ಮಾಡೋಕ್ಕಾಗುತ್ತೆ ಹೇಳಿ? ಕೆಲವೊಬ್ರು ಅನ್ಕೋತಾರೆ ಗೊತ್ತಿದ್ರು ಇನ್ವೈಟ್ ಮಾಡಿಲ್ವೇನೋ ಅಂತ. ಬಟ್ ಹೇಳ್ಬೇಕಂತ ಅಂದರೆ ನನಗೇನೆ ಗೊತ್ತಿರಲಿಲ್ಲ ಪಾಪು ಬರ್ಡೇ ಈ ಥರ ಮಾಡ್ತಾರೆ ಅಂತ ಹೇಳಿ. ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಏನಿತ್ತು ಅಂದರೆ, ಲಾಸ್ಟ್ ಇಯರ್ ಗ್ರ್ಯಾಂಡಾಗಿ ನಾವು ಡ್ಯಾಡು ಮನೇಲೇ ಸೆಲೆಬ್ರೇಟ್ ಮಾಡಿ ಮುಗೀತು.
ಸೊ ಅವನಿಗೆ 5 ಇಯರ್ ತನಕ ಇನ್ನೇನು ಸೆಲೆಬ್ರೇಷನ್ ಬೇಡ, ಜಸ್ಟ್ ಒಂದು ಟೆಂಪಲ್ ವಿಸಿಟ್ ಮಾಡಿ ಮನೆಯಲ್ಲೇ ನಾವು ಎಷ್ಟು ಫ್ಯಾಮಿಲಿ ಮೆಂಬರ್ಸ್ ಇರ್ತೀವಿ ನಾವೇನೆ, ಮೈಸೂರಲ್ಲಿದ್ದರೆ ಇಲ್ಲಿ, ದೇಮಡಿಲಿದ್ರೆ ಅಲ್ಲಿ, ಜಸ್ಟ್ ಒಂದು ಕೇಕ್ ಕಟ್ ಮಾಡ್ಸೋಣ, ಇಷ್ಟೇ ನನ್ನ ಪ್ಲ್ಯಾನ್ ಇದ್ದಿದ್ದು. ಅದು ಬಿಟ್ಟರೆ ಇಯರ್ಲಿ ಒಂದು ಸ್ಕಂದನ್ಗೆ ಏನಾದರೂ ಗಿಫ್ಟ್ ಕೊಡಬೇಕು ನಾವಿಬ್ಬರು ಸೇರಿ ಅನ್ನೋದು ಮುಂಚೆಯಿಂದನೂ ಇದೆ. ಸೊ ಲಾಸ್ಟ್ ಇಯರ್ ಏನು ಮಾಡಿದ್ವಿ, ಸೇಮ್ ಅದೇ ಮಾಡೋದು, ಅದನ್ನು ಮಾಡಿ ಮುಗಿಸಿದ್ವಿ. ಆ್ಯಂಡ್ ಏನಂತ ಅಂದರೆ ಅಷ್ಟೇ ಪ್ಲ್ಯಾನ್ ಇದ್ದಿದ್ರಿಂದ ನನಗೆ ಇದು ಗೊತ್ತಿರಲಿಲ್ಲ. ಬಟ್ ಲಾಸ್ಟ್ ಇಯರೇ ಅವರು ಊರಲ್ಲಿ ಮಾಡೋದು ಬೇಡ ಅಂತಿದ್ರಲ್ಲ, ಸೊ ಮನೆಯವರೆಲ್ಲ ಸೇರಿ ಇಲ್ಲೇ ಮಾಡಬೇಕು ಅಂತ ಹೇಳಿ ಇವ್ರು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದು ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಯಾರನ್ನೂ ಕೂಡ ನಾನು ಇನ್ವೈಟ್ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಇನ್ನೊಂದು ಏನಂದರೆ ನಾನು ಲಾಸ್ಟ್ ಇಯರು ಅಷ್ಟೇ ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಫೋಟೋಗ್ರಾಫರ್ ಬಂದ್ಬಿಟ್ರೆ ಇದೇ ಪ್ರಾಬ್ಲಮ್ ಆಗುತ್ತೆ ನನಗೆ. ಅವ್ರು ಬಂದಿಲ್ಲ ಅಂದರೆ ಎಲ್ಲರೂ ಮನೇಲಿರೋರೆಲ್ಲ ಫೋನ್ ಇಟ್ಕೊಂಡು ವಿಡಿಯೋಸ್ ತಗೋತಾ ಇರ್ತಾರೆ. ನನಗೂ ಅದು ಕಾನ್ಸೆಪ್ಟ್ ಇರುತ್ತೆ ಮೈಂಡಲ್ಲಿ, ಫೋಟೋಸ್ ತಗೋಬೇಕು ಫೋಟೋಸ್ ತಗೋಬೇಕು ಅಂತ ಹೇಳಿ. ಬಟ್ ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ ಬಂದ್ಬಿಟ್ರಂತೂ ವಿಡಿಯೋಸ್ ಮಾಡೋದು, ಫೋನ್ ಎಲ್ಲ ಅಲ್ಲೆಲ್ಲ ಇಟ್ಬಿಟ್ಟು ಅವ್ರ ಪಾಡ್ಗೆ ಎಲ್ಲ ಸಂಭ್ರಮದಲ್ಲಿ ಇರ್ತಾರೆ. ನಾನು ಕೂಡ ಅಷ್ಟೇ ಜಾಸ್ತಿ ಫೋಟೋ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಹಾಗಾಗಿ ವಿಡಿಯೋಸ್ ಮಾಡೋದಕ್ಕೇನೆ ಆಗಲಿಲ್ಲ. ಲಾಸ್ಟಲ್ಲಿ ಡ್ಯಾಡು ಇಲ್ಲಿ ಇಟ್ಟಿದೆಯಲ್ಲ ಸ್ಟ್ಯಾಂಡು, ಯಾಕೆ ಫೋನ್ ಆನೇ ಮಾಡಿಲ್ಲ ಅಂತ ಹೇಳಿದ್ರು. ಆಗ ಫೋನ್ ತಗೊಂಡೆ ನಾನು ಅದು ಇವಾಗ ಕೊನೆಯಲ್ಲಿ. ಹಾಗಾಗಿ ವಿಡಿಯೋ ಶೂಟ್ ಕೂಡ ಆಗಿಲ್ಲ, ಜಸ್ಟ್ ಫೋಟೋಸ್ ಮಾತ್ರ ನಾನು ಅಪ್ಲೋಡ್ ಮಾಡಿದ್ದೆ. ಆ್ಯಂಡ್ ಸ್ಕಂದನ ಬರ್ಡೇ ಸೆಲೆಬ್ರೇಷನ್ ಫೋಟೋಸನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದು ನನಗೆ ತುಂಬಾ ಖುಷಿಯಾಗಿದೆ. I hope ಈ ಒಂದು ಬ್ಲಾಗ್ ನೀವೆಲ್ಲರೂ ಕೂಡ ಇಷ್ಟಪಟ್ಟಿರ್ತೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಸ್ಕಂದ ಹೇಗೆ ಕಾಣಿಸ್ತಿದ್ದಾನೆ ಕಮೆಂಟ್ ಮಾಡಿ. ಆ್ಯಂಡ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಮತ್ತೊಂದು ಹೊಸ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. Until take care, bye, lots of love.